ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? ಒಳ್ಳೆ ಮಳೆ ಬರ್ತಾ ಇದೆ. ಸ್ವಲ್ಪ ಕಡಲೆಬೇಳೆಯನ್ನು ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ಇದರಿಂದ ಚಟ್ಟಂಬಡೆಯನ್ನು ಮಾಡ್ತಾ ಇದ್ದೇನೆ. ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಕಡಲೆಬೇಳೆಯನ್ನು ಎರಡು ಸಲ ಚೆನ್ನಾಗಿ ತೊಳೆದು ಸ್ಟ್ರೀನಲ್ಲಿ ಈ ರೀತಿ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಮಿಕ್ಸಿಯಲ್ಲಿ ತರಿತರಿಯಾಗಿ ಗ್ರೈಂಡ್ ಮಾಡೋದು. ಇಷ್ಟು ಗ್ರೈಂಡ್ ಆದರೆ ಸಾಕು, ನೈಸಾಗಿ ಕಡಿಬೇಕು ಅಂತಲೇ ಇಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ಒಳ್ಳೆಯದು. ಇದಕ್ಕೆ 3 ಕಾಯಿಮೆಣಸು, 1 ಈರುಳ್ಳಿ ಹಾಗೂ 1 ತುಂಡು ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಅದನ್ನು ಸೇರಿಸ್ತಾ ಇದ್ದೇನೆ. ಹಾಗೂ ಅರ್ಧ ಕಪ್ನಷ್ಟು ರವಾವನ್ನು ಸೇರಿಸ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೂ ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡ್ರೆ ಒಳ್ಳೆಯದು. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ನಂತರ ಈ ರೀತಿ ಉಂಡೆ ಮಾಡ್ತಾ ಇದ್ದೇನೆ ನಾನು. ಈ ರೀತಿ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಟುಕೊಂಡ್ರೆ ಚಟ್ಟಂಬಡೆ ಮಾಡಲಿಕ್ಕೆ ಸುಲಭ ಆಗ್ತದೆ, ಎಣ್ಣೆಯಲ್ಲಿ ಡೈರೆಕ್ಟಾಗಿ ಬಿಡಲಿಕ್ಕೆ ಆಗ್ತದೆ. ಆದ ಕಾರಣ ನಾನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ನಂತರ ಈ ರೀತಿ ಚಟ್ಟಂಬಡೆಯನ್ನು ಮಾಡಿ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡ್ಬೋದು, ಅಥವಾ ಈ ರೀತಿ ರೆಡಿ ಮಾಡಿ ಇಟ್ಟುಕೊಂಡ್ರೆ ಆಗ್ಬೋದು. ಇಂಥ ಜೋರಾದ ಮಳೆ ಬರ್ತಿರುವಾಗ ಚಹಾದೊಂದಿಗಿಂತ ತಿಂಡಿ ಇದ್ದರೆ ಚಹಾ ಕುಡಿಲಿಕ್ಕೆ ಎಲ್ಲರೊಂದಿಗೆ ಕೂತು ಚಹಾ ಕುಡಿಲಿಕ್ಕೆ ತುಂಬ ಖುಷಿಯಾಗೋದು. ಈ ಚಟ್ಟಂಬಡೆ ಮಾಡಲಿಕ್ಕೆ ತುಂಬ ಸಮಯ ಏನು ಬೇಕು ಅಂತೇನಿಲ್ಲ. ಕಡಲೆಬೇಳೆಯನ್ನು ನೆನೆ ಹಾಕಿ ರೆಡಿ ಮಾಡಿ ಇಟ್ಟುಕೊಂಡ್ರೆ ಅರ್ಧ ಗಂಟೆಯೊಳಗೆ ಎಲ್ಲ ರೆಡಿಯಾಗೋದು. ನಾನು ಪಾಮಾಯಿಲಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದೊಂದಾಗಿ ಚಟ್ಟಂಬಡೆಯನ್ನು ಬಿಡುವುದು. 2-3 ಸಲ ಮಗುಚಿ ಹಾಕ್ತಾ ಇರಬೇಕು. ಹಾಗೂ ಲೋ ಫ್ಲೇಮಲ್ಲಿ ಮಾಡಿದರೆ ಒಳ್ಳೆಯದು. ಲೋ ಫ್ಲೇಮಲ್ಲಿ ಇಟ್ಟರೆ ಒಳಗೆ ಕೂಡ ಸರಿಯಾಗಿ ಬೇಯುವುದು, ಇಲ್ಲದಿದ್ದರೆ ಹೊರಗೆ ಮಾತ್ರ ಬೇಯುತ್ತದೆ, ಒಳಗೆ ಹಸಿ ಹಸಿಯಾಗಿರುವುದು. ಆದ ಕಾರಣ ನಿಧಾನಕ್ಕೆ ಫ್ರೈ ಮಾಡೋದು ಒಳ್ಳೆಯದು. ಒಳ್ಳೆಯ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಇದನ್ನು ಫ್ರೈ ಮಾಡೋದು. ಇದಕ್ಕೆ ಇಂಗು ಹಾಕಿದ ಕಾರಣ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಕೂಡ ಇದನ್ನು ಸೇವಿಸಬಹುದು.
ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೀಗ ತೆಗೆಯುವುದು ಹಾಗೂ ಉಳಿದದನ್ನು ಇದೇ ರೀತಿ ಎಣ್ಣೆಯಲ್ಲಿ ಬಿಡುವುದು. ಮಳೆಗಾಲದಲ್ಲಿ ಚಾಕ್ಕೆ ಏನಾದರೂ ತಿನ್ನಬೇಕು ಅಂತೇಳಿ ಆಗುವಾಗ ಇಂಥ ತಿಂಡಿಗಳನ್ನು ಮಾಡಿದರೆ, ದಿನ ತಿನ್ನುವುದೇ ತಿನ್ನುವುದಕ್ಕಿಂತ ಇಂಥ ವೆರೈಟಿಯಾದ ತಿಂಡಿಗಳನ್ನು ಮಾಡಿದರೆ ಎಲ್ಲರಿಗೂ ಖುಷಿಯಾಗ್ತದೆ. ನಾನು ಒಂದು ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿಯೇ ಕಡಲೆಬೇಳೆಯನ್ನೇ ಹಾಕಿಟ್ಟಿದ್ದೆ. 2 ಗ್ಲಾಸ್ ಕಡಲೆಬೇಳೆಯಲ್ಲಿ 25ರಷ್ಟು ಚಟ್ಟಂಬಡೆ ಆಗುವುದು. ನಾನು ಮಾಡಿದ ಹಿಟ್ಟಿನಲ್ಲಿ 16 ಚಟ್ಟಂಬಡೆಯಾಗಿದೆ. ನಾನು ಚಿಕ್ಕದಾಗಿ ಚಟ್ಟಂಬಡೆಯನ್ನು ಮಾಡಿದ್ದೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ರೀತಿ ನಿಮಗೆ ಮಾಡಿದರೆ ಆಯಿತು. ಜಾಸ್ತಿ ದಪ್ಪವಾಗಿ ಮಾಡಬಾರ್ದು, ಮಾಡಿದರೆ ಒಳಗೆ ಬೇಯುವುದಿಲ್ಲ. ಆದ ಕಾರಣ ಸ್ವಲ್ಪ ಚಟ್ಟೆಯಾಗಿ ತೆಳುವಾಗಿ ಮಾಡಿದರೆ ಬೇಗನೆ ಫ್ರೈ ಆಗೋದು. ಎಲ್ಲ ಚಟ್ಟಂಬಡೆಯನ್ನು ಫ್ರೈ ಮಾಡಿ ಆಯಿತು. ಒಳ್ಳೆ ರುಚಿಯಾದ ಕ್ರಿಸ್ಪಿಯಾದ ಪರಿಮಳವಾದ ಚಟ್ಟಂಬಡೆ ರೆಡಿಯಾಗಿದೆ. ಬನ್ನಿ ಚಹಾ ಕುಡಿಯೋಣ. ಮಳೆಗಾಲದಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.